ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೋಲ್ಕತ್ತಾದ ಸರ್ಕಾರಿ ಆರ್ ಜಿ ಕರ್ ವೈದ್ಯಕೀಯ ಕಾಲೇಜಿನ ಸ್ನಾತಕೋತ್ತರ ವೈದ್ಯಕೀಯ ಮೇಲೆ ಅತ್ಯಾಚಾರ ಕೊಲೆ ಪ್ರಕರಣ ನಡೆದಿದ್ದು, ಪ್ರತಿಭಟನಾಕಾರರ ಮೇಲೆ ದಾಳಿಯನ್ನ ಖಂಡಿಸಿ ಕೊಪ್ಪಳದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಎಐಎಂಎಸ್ಎಸ್ನ ಜಿಲ್ಲಾ ಸಮಿತಿ ಸದಸ್ಯರಾದ ಶಾರದಾ ಗಡ್ಡಿ, ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ವ್ಯಾಪಕವಾದ ಅತ್ಯಾಚಾರ ಹಾಗೂ ಕೊಲೆ ಘಟನೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ಇಂತಹ ಘಟನೆಗಳು ನಡೆಯಲು ಕಾರಣ ವ್ಯವಸ್ಥೆ ಮತ್ತು ಸರ್ಕಾರಗಳೇ ಕಾರಣ. ನಿರ್ಭಯ ಘಟನೆಯಿಂದ ಹಿಡಿದು ಹಲವಾರು ಹೆಣ್ಣು ಮಕ್ಕಳ ಮೇಲೆ ಇಂತಹ ಅತ್ಯಾಚಾರ ಕೊಲೆಗಳು ನಡೆಯುತ್ತಾ ಬಂದಿದೆ. ಇದರ ಬಗ್ಗೆ ಸರ್ಕಾರಗಳು ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳುತ್ತಿಲ್ಲವೆಂದು ಸರ್ಕಾರದ ಮೇಲೆ ಹರಿಹಾಯ್ದರು. ಅದೇ ರೀತಿಯಾಗಿ ಎಐಎಂಎಸ್ಎಸ್ ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ಮಂಜುಳಾ ಎಂ, ಹೆಣ್ಣು ಮಕ್ಕಳಿಗೆ ಭದ್ರತೆ ಕೊಡುವಲ್ಲಿ ಸರ್ಕಾರ ಮತ್ತು ವ್ಯವಸ್ಥೆ ವಿಫಲವಾಗಿದೆ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಕೇವಲ ಭೋಗದ ವಸ್ತುವಿನಂತೆ ಕಾಣುತ್ತಿವೆ. ಅಷ್ಟೇ ಅಲ್ಲದೆ ಮೊಬೈಲ್ ವೆಬ್ಸೈಟ್ಗಳಲ್ಲಿ ವ್ಯಾಪಕವಾಗಿ ಅಶ್ಲೀಲ ಸಿನಿಮಾ ಸಾಹಿತ್ಯಗಳು ಹರಿಬಿಡುತ್ತಿರುವುದರಿಂದ ಮಕ್ಕಳು ಹಾಗೂ ಯುವಜನರು ದಾರಿ ತಪ್ಪುತ್ತಿದ್ದಾರೆ. ಇದು ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹಾಗೂ ಅತ್ಯಾಚಾರಗಳಿಗೆ ಮುಖ್ಯ ಕಾರಣ ಎಂದು ಸರ್ಕಾರಗಳು ತರಾಟೆಗೆ ತೆಗೆದುಕೊಂಡರು. ನಂತರ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಸಂಚಾಲಕರಾದ ಗಂಗರಾಜ ಅಳ್ಳಳ್ಳಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷ ಕಳೆದರೂ ಮಹಿಳೆ ಮತ್ತು ಮಕ್ಕಳ ಮೇಲೆ ವ್ಯಾಪಕವಾದ ದೌರ್ಜನ್ಯ ಕೊಲೆಗಳು ನಿರಂತರವಾಗಿ ನಡೆಯುತ್ತಿರುವುದು ಶೋಚನೀಯ ಸಂಗತಿ. ಕಾರಣ ಸಮಾಜದಲ್ಲಿ ಸಾಂಸ್ಕೃತಿಕ ಅಧೋಪತನವೂ ಕೂಡ ಬಹಳ ಮುಖ್ಯವಾಗಿ ಎದ್ದು ಕಾಣುತ್ತಿದೆ. ಇದಕ್ಕೆ ಮಹಾನ್ ವ್ಯಕ್ತಿಗಳ ವಿಚಾರಗಳು ವಿದ್ಯಾರ್ಥಿ ಯುವಕರಿಗೆ ಆದರ್ಶವಾಗಬೇಕು. ಒಳ್ಳೆಯ ವಿಚಾರಗಳು ಸಮಾಜದಲ್ಲಿ ವಿಲೀನ ಮಾಡಿದರೆ ಆದರ್ಶ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ. ಹಾಳಾಗಿರುವ ಸಮಾಜಕ್ಕೆ ಚಿಕಿತ್ಸೆ ನೀಡಲು ನೆರವಾಗುತ್ತದೆ. ಇಂತಹ ಘಟನೆಗಳು ನಡೆದಾಗ ಪ್ರಶ್ನೆ ಮಾಡುವ ಮನೋಭಾವ ವಿದ್ಯಾರ್ಥಿ ಯುವಕರಿಗೆ ಬೆಳೆಯುತ್ತದೆ ಎಂದು ಸರ್ಕಾರಗಳಿಗೆ ಸಂದೇಶ ನೀಡಿದರು. ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಿದ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಪಾಟೀಲ್, ಕೋಲ್ಕತ್ತಾದ ಆರ್ ಜಿ ಕರ್ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದಿರುವ ಘಟನೆ ತುಂಬಾ ಅಮಾನವೀಯ ಘಟನೆ. ಇಂತಹ ಘಟನೆಗಳನ್ನ ನಮ್ಮ ದೇಶದಲ್ಲಿ ಪದೇ ಪದೇ ನಡೆಯುತ್ತಿವೆ. ಈ ಘಟನೆಯನ್ನ ಸೂಕ್ಷ್ಮವಾಗಿ ನೋಡಿದಾಗ ಆಡಳಿತ ಯಂತ್ರದ ವಿಫಲತೆ ಎಂದು ಕಾಣುತ್ತಿದೆ ಮತ್ತು ಮಹಿಳೆಯರು ಕೆಲಸ ಮಾಡುವ ಸ್ಥಳದಲ್ಲಿ ಸೂಕ್ತ ಭದ್ರತೆ ಇಲ್ಲದಿರುವುದು ನೋವಿನ ಸಂಗತಿ. ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನು ಜಾರಿಗೊಳಿಸುವುದು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರಗಳು ಮರೆತು ಕುಂತಿವೆ ಎಂದು ಸರ್ಕಾರವನ್ನ ಲೇವಡಿ ಮಾಡಿದರು. ಅದೇ ರೀತಿ ಕೊಪ್ಪಳದ ಜಿಲ್ಲಾಸ್ಪತ್ರೆಯಲ್ಲಿ ಮತ್ತು ವೈದ್ಯಕೀಯ ಕಾಲೇಜಿನಲ್ಲಿ ಸೂಕ್ತ ಭದ್ರತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಪ್ರದೀಪ್ ಕಲ್ಕುಡಿ, ದೇವರಾಜ ಹೊಸಮನಿ, ಸಮಯ ಗಿರೀಶ್ ಸೇರಿದಂತೆ ಇನ್ನು ಅನೇಕರು ಭಾಗವಹಿಸಿದ್ರು.
ಆಗ್ಬೇಕಾ ಇಲ್ವಾ? ಆಗ್ಬೇಕಲ್ವಾ? ಇಲ್ಲ ಅಂದ್ರೆ ಇಂಥ ಕ್ರಿಮಿನಲ್ಗಳು ರಾಜಾರೋಷವಾಗಿರ್ತಾರೆ. ಇವರಿಗೆ ಬೆಂಬಲ ಇದೆ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇನ್ಸಿಡೆಂಟ್ ಅನ್ನ. ಇದು ನಡೆದಿರೋದು 8ನೇ ತಾರೀಕು ರಾತ್ರಿ 2 ಗಂಟೆವರೆಗೂ ಎದ್ದಿದ್ದಾಳೆ ಅಕ್ಕಿ. 36 ತಾಸು ಡ್ಯೂಟಿ ಮಾಡಿದ್ದಾಳೆ. ಡಾಕ್ಟರ್ಸ್ ಗಳಿಗೆ ಕಂಟಿನ್ಯೂ ಡ್ಯೂಟಿ ಇರ್ತದೆ. 36 ತಾಸು ಡ್ಯೂಟಿ ಮಾಡಿದ್ಮೇಲೆ ಮಧ್ಯರಾತ್ರಿ 3 ಗಂಟೆಗೆ ರೆಸ್ಟ್ ಮಾಡೋದಕ್ಕೆ ಸೆಮಿನಾರ್ ಹಾಲ್ ಹೋಗಿದ್ದಾಳೆ. ಆ ಕಾಲೇಜಿನ ಪ್ರಿನ್ಸಿಪಲ್ ಈ ಘಟನೆ ಆದ್ಮೇಲೆ ಅವನೊಬ್ಬ ಕ್ರಿಮಿನಲ್, ಅವ್ನು ಹೇಳ್ತಾನೆ ಸೆಮಿನಾರ್ ಹಾಲ್ಗೆ ಯಾಕೆ ಹೋಗ್ಬೇಕಾಗಿತ್ತು ಅಂತ. ನಾವು ಕೇಳ್ತಾ ಇದೀವಿ, ಆಗಿದೆ ನಿಮ್ಮ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟರ್ಗಳಿಗೆ ರೂಮ್ ಇತ್ತಾ? ಡ್ಯೂಟಿ ಡಾಕ್ಟರ್ಗಳು ರೂಮೇ ಕೊಟ್ಟಿಲ್ಲ ನೀವು. ರೂಮ್ ಕೊಟ್ಟಿಲ್ಲ ಅಂದ್ರೆ ನಿದ್ದೆ ಒಂದ್ ಕಡೆ ಮಲಗಿದಾರೆ ಅವರು. ಇದ್ರ ಹಿಂದ್ಗಡೆ ವ್ಯವಸ್ಥಿತವಾದ ಪ್ಲಾನ್ ಇದೆ. 3ನೇ ಫ್ಲೋರ್ ಅಲ್ಲಿ ಯಾವ ಪೇಷಂಟ್ ಇಟ್ಟಿಲ್ಲ, ಸಿಸಿಟಿವಿಗಳನ್ನ ಸರಿಯಾಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ. 3 ಗಂಟೆಯಿಂದ 5 ಗಂಟೆ ಮಧ್ಯೆ ಸಾಮೂಹಿಕವಾದ ಅತ್ಯಾಚಾರ ನಡೆದಿದೆ. ಸಾಮೂಹಿಕವಾದ ಅತ್ಯಾಚಾರ ನಡೆದಿದೆ. ಅಷ್ಟೇ ಅಲ್ಲ, ನೀವು ಫೊರೆನ್ಸಿಕ್ ರಿಪೋರ್ಟ್ ನೋಡಿದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಕಾಲ್ ಮುರಿದಿದ್ದಾರೆ, ಕೈ ಮುರಿದಿದ್ದಾರೆ, ಕಣ್ಣುಗಳು ಒಂದ್ ಕಡೆ ಹೋಗಿದೆ, ಗುಪ್ತಾಂಗಗಳನ್ನ ಹೊಡೆದಾಕಿದ್ದಾರೆ. ಇಷ್ಟಲ್ಲದೆ ಈ ಸುದ್ದಿ ಹೊರಗೆ ಹೋಗ್ಬಾರ್ದಂತ ಸ್ವತಃ ಪ್ರಿನ್ಸಿಪಲ್ ಫೋನ್ ಮಾಡಿ ತಂದೆ ತಾಯಿಗಳಿಗೆ ಇದು ಸೂಸೈಡ್ ಅಂತ ಸುಳ್ಳು ಹೇಳ್ತಾನೆ. ನಮ್ ಪ್ರಶ್ನೆ ಏನಂದ್ರೆ, ಪ್ರಿನ್ಸಿಪಲ್ ಯಾರು? ಅದು ಕೊಲೆನೋ ಸೂಸೈಡ್ ಅತ್ಯಾಚಾರ ಅಂತ ಹೇಳೋದಕ್ಕೆ ಯಾರದ? ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಕೆಲಸ, ಅದು ಪೊಲೀಸರು ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಬೇಕದ್ನ. ಹಾಗಿದ್ರೆ ಪ್ರಿನ್ಸಿಪಲ್ ಶಾಮೀಲಾಗಿದ್ದಾರೆ ಅದರಲ್ಲಿ. ಅಷ್ಟೇ ಅಲ್ಲ, ಆ ಪ್ರಿನ್ಸಿಪಲ್ ಅನ್ನು ಅಲ್ಲಿಂದ ರಿಸೈನ್ ಮಾಡಿಸಿ ಬೇರೆ ಕಾಲೇಜ್ ಕಳಿಸಿದ್ದಾರೆ, ಕೋಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜ್ ಅಂತ. ಆ ಕೋಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾರ್ಥಿಗಳಿಂದ ಬರಬೇಕಾದ್ರೆ ಗೋ ಬ್ಯಾಕ್ ಅಂತ ಹೋರಾಟ ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳನ್ನ ಸಮಾಧಾನ ಮಾಡೋದಕ್ಕೆ ತೃಣಮೂಲ ಕಾಂಗ್ರೆಸ್ ಅಂತ ಒಂದು ಪಕ್ಷ ಇದೆ ಅಲ್ಲಿ. ನಮ್ಮಲ್ಲಿ ಹಿಂಗೆ ಕಾಂಗ್ರೆಸ್ ಬಿಜೆಪಿ ಇದಾವಲ್ಲ, ಈ ತರ ತೃಣಮೂಲ ಕಾಂಗ್ರೆಸ್ ಅಂತ ಇದೆ. ಆ ಪಕ್ಷದ ರಾಜಕಾರಣಿಗಳು ಬಂದಿದ್ದಾರೆ ಪ್ರಿನ್ಸಿಪಲ್ ಸಪೋರ್ಟ್ಗೆ. ಅವ್ರು ಯಾಕೆ ಬರ್ಬೇಕು? ನಮ್ ಪ್ರಶ್ನೆ, ಅವ್ರು ಯಾಕೆ ಬರ್ಬೇಕು? ನೀವ್ಯಾಕೆ ಸಿಸಿಟಿವಿಗಳನ್ನ ಸರಿಯಾಗಿ ಇಟ್ಟಿಲ್ಲ? ಸ್ನೇಹಿತರೆ, ಇದೊಂದು ಮಾಫಿಯಾ. ರಾಜಕಾರಣಿಗಳು, ಬಲವಂತರು ಇವರೆಲ್ಲ ಸೇರ್ಕೊಂಡು ಈ ಘಟನೆನ ಮಾಡಿದ್ದಾರೆ. ಇನ್ನೂ ಕೆಲವೊಂದು ಸುದ್ದಿಗಳು ಬರ್ತಾ ಇದೆ. ಆ ಕಾಲೇಜಲ್ಲಿ.
ಇಂಥ ಘಟನೆಗಳನ್ನ ಯಾಕೆ ಇವತ್ತು ಮರುಕಳಿಸ್ತಾ ಇದ್ದಾರೆ ಪದೇ ಪದೇ ಅಂತ ಹೇಳಿದ್ರೆ, ಯಾವಾಗ ಇಂಥ ಒಂದು ವಿಡಿಯೋ ವೆಬ್ಸೈಟ್ಗಳಲ್ಲಿ ಬರ್ತಕ್ಕಂಥ ಅಶ್ಲೀಲ ವಿಡಿಯೋಗಳನ್ನ ಏನು ವಿದ್ಯಾರ್ಥಿ ಯುವ ಜನರು ಇವತ್ತು ನೋಡ್ತಾ ಇದ್ದಾರೆ. ಇದರಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ. ಇದರ ಪರಿಣಾಮವಾಗಿ ಇವತ್ತು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ, ಕೊಲೆಗಳಿಗೆ ಈಡಾಗ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಏನು ಅಶ್ಲೀಲ ವಿಡಿಯೋ ವೆಬ್ಸೈಟ್ಗಳನ್ನ ಏನ್ ಬರ್ತಾ ಇದೆ, ಇದನ್ನ ನಿಷೇಧ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾವು ಮಹಿಳಾ ಸಂಘಟನೆಯಿಂದ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ನಾವು ಇಂಥ ಒಂದು ಘಟನೆಗಳು ಆದಾಗೆಲ್ಲ ನಾವು ಹೋರಾಟಗಳ ಕಟ್ಟಿದೀವಿ. ಅದ್ರ ಜೊತೆಗೆ ಇವತ್ತು ಆ ಸಂಸ್ಕೃತಿ ಇವತ್ತು ಹಾಳಾಗ್ತಾ ಇದೆ. ಇವತ್ತು ಹೆಣ್ಮಕ್ಳನ್ನ ನೋಡ್ತಕ್ಕಂತ ದೃಷ್ಟಿಕೋನ ಬದಲಾಗ್ತಾ ಇದೆ. ಇವತ್ತು ಹೆಣ್ಮಗಳು ಅಂತಂದ್ರೆ ಇವತ್ತು ಅವಳು ಅನುಭವಿಸೋದಕ್ಕೆ ಮಾತ್ರ ಇರೋದು, ಅವಳಿಗೆ ಅವಳದೇ ಆದ ವ್ಯಕ್ತಿತ್ವ ಇಲ್ಲ ಅನ್ನೋ ತರ ಇವತ್ತು ಬಿಂಬಿಸ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು ಅಂದ್ರೆ ಕೆಳಮಟ್ಟದಲ್ಲಿ ನೋಡುವಂತದ್ದು ನಡೀತಾ ಇದೆ. ಇಂಥ ಒಂದು ಏನು ಮನಸ್ಥಿತಿ ಇದೆ ಇವತ್ತು ಹೋಗ್ಬೇಕಾಗಿದೆ. ಇಂಥದ್ಕೆಲ್ಲ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಬಲಿ ಆಗ್ತಾ ಇದ್ದಾರೆ. ಮೊಬೈಲ್ ಅಂತ ಇಂಟರ್ನೆಟ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ ಇವತ್ತು ಬಲಿ ಆಗ್ತಾ ಇದ್ದಾರೆ. ಇವತ್ತೇನು ವೈದ್ಯ ಮೇಲೆ ಏನು ಕ್ರೈಮ್ಸ್ ಆಗಿದೆ, ಅತ್ಯಾಚಾರ ಮಾಡಿ ಇವತ್ತು ಭೀಕರವಾಗಿ ಕೊಲೆ ಮಾಡಿರುವಂತದ್ದು. ಇಲ್ಲಿ ಬರೀ ಒಂದು ಇದು ಬರೀ ಒಬ್ಬ ಯಾರೋ ಒಂದು ಇಬ್ರು ಮೂರು ಜನ ಮಾಡಿರುವಂತದ್ದಲ್ಲ, ಇದು ಸಾಕಷ್ಟು ಜನಗಳ ಕೈವಾಡ ಇದೆ ಅಂತ ಹೇಳಿ ಬಂದಿದೆ ವರದಿಯಲ್ಲಿ. ಹೇಗಿದ್ದಾರೆ ಈ ಪ್ರಕರಣದಲ್ಲಿ ಅವರೆಲ್ಲರಿಗೂ ಕೂಡ ಅವ್ರು ಯಾವುದೇ ಪೋಸ್ಟ್ ಅಲ್ಲಿ ಇರ್ಬೋದು, ಯಾವುದೇ ಹುದ್ದೆಯಲ್ಲಿ ಇರ್ಬೋದು, ಅಥವಾ ಯಾವುದೇ ಪೊಲಿಟಿಕಲ್ ಅಲ್ಲಿ ಇರ್ಬೋದು, ಯಾವುದೇ ಹಣದ ಇನ್ಫ್ಲೂಯೆನ್ಸ್ ಇರ್ಬೋದು, ಅದು ಯಾವುದನ್ನು ಸರ್ಕಾರ ಗಮನದಲ್ಲಿ ಇರಿಸದೇನೆ ಅವ್ರಿಗೆ ಉಗ್ರವಾದ ಶಿಕ್ಷಣ ಕೊಡ್ಬೇಕು.
ಎಲ್ಲ ಕಡೆ ಇವತ್ತು ಕೋಲ್ಕತ್ತಾದಲ್ಲಾಗಿದೆ, ನಾಳೆ ಕರ್ನಾಟಕದಲ್ಲೂ ಕೂಡ ಈ ಘಟನೆ ಆಗ್ಬೋದು. ಹಾಗಾಗಿ ಇಂಥ ಅನ್ಯಾಯ ಮತ್ತು ಅತ್ಯಾಚಾರಗಳ ವಿರೋಧಿಸಬೇಕು. ಆ ಮಹಿಳೆಗೇನು ಅಪರಾಧಿಗಳಿದ್ದಾರೆ, ಅತ್ಯಾಚಾರ ಎಸಗಿ ಕೊಲೆ ಮಾಡಿದಂತ ಅಪರಾಧಿಗಳಿಗೆ ಉಗ್ರ ಶಿಕ್ಷೆ ವಿಧಿಸ್ಬೇಕು ಇವತ್ತು. ಹಾಗೇನೆ ನೀವೆಲ್ಲ ಕೂಡ ವಿದ್ಯಾರ್ಥಿಗೂ ನಿಮ್ಮಲ್ಲಿ ನಾವು ಅಪೀಲ್ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಯುವಜನ ಸಂಘಟನೆ ಆಗಿರ್ಬೋದು, ನಮ್ಮ ವಿದ್ಯಾರ್ಥಿ ಸಂಘಟನೆ, ಮಹಿಳಾ ಸಂಘಟನೆಗಳು ಕೂಡ ನಿರಂತರ ಈ ತರದ ಅನ್ಯಾಯಗಳ ಹೋರಾಟ ಬೆಳೆಸ್ತಾ ಇದೆ. ನೀವುಗಳಲ್ಲಿ ಈ ತರದ ಯಾವುದೇ ಅನ್ಯಾಯ ಆದ್ರೂ ಕೂಡ, ಎಲ್ಲೇ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಆದ್ರೂ ಕೂಡ ನೀವುಗಳನ್ನ ಪ್ರಶ್ನೆ ಮಾಡ್ತಾ ಹೋಗ್ಬೇಕು. ಇದಕ್ಕೆ ಕೇವಲ ನಾವು ಆಕ್ರೋಶವಾಗಿ ಏನೋ ಒಂದಿನ ಪ್ರತಿಭಟನೆ ಮಾಡಿದ್ರೆ ಸಾಕಾಗಲ್ಲ. ನಿರಂತರ ಒಂದು ಸಾಂಸ್ಕೃತಿಕ ಹೋರಾಟ ಬೆಳಿಬೇಕು. ಒಂದು ಸಾಂಸ್ಕೃತಿಕ ಕ್ರಾಂತಿ ಆದಾಗ ಮಾತ್ರ ಇವತ್ತು ಈ ದೇಶದಲ್ಲಿ ಬದಲಾವಣೆ ಬರಕ್ ಸಾಧ್ಯ. ಈ ದೇಶದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ಗೂ ಕೂಡ ಭರವಸೆ ಇಲ್ಲ, ನಮ್ಗೆ ರಕ್ಷಣೆ ಸಿಗ್ತಾ ಇದೆಯಾ ಇಲ್ಲಿ ಅಂತೇಳಿ. ಹಂಗಾಗಿ ಎಲ್ಲರೂ ಕೂಡ ಇಡೀ ರಾತ್ರಿ 12 ಗಂಟೆ ಮೇಲೂ ಕೂಡ ಇವತ್ತು ಬೀದಿಯಲ್ಲಿದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಕೂಡ, ಅವರು ಡಾಕ್ಟರ್ಸ್ ಮಕ್ಕಳು ಇವತ್ತು ನಮ್ಗೆ ನ್ಯಾಯ ಕೊಡಿಸಿ, ನಮ್ಮ ಅಪ್ಪ ಅಮ್ಮಗೆ ರಕ್ಷಣೆ ಕೊಡಿಸಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಇನ್ಸಿಡೆಂಟ್ಗಳು ಈ ದೇಶದಲ್ಲಿ ಆಗ್ತಾ ಇದೆ. ಇದನ್ನೆಲ್ಲದನ್ನು ಕೂಡ ನಾವು ವಿರೋಧಿಸ್ಬೇಕು ಸ್ನೇಹಿತರೆ. ಹಾಗಾಗಿ ಇಂಥ ಹೋರಾಟನ ಇನ್ನೂ ಮುಂದುವರಿಸ್ಬೇಕಂತ ನಾವೆಲ್ಲರೂ ಕೂಡ ಈ ಒಂದು ನಿಂತ್ಕೊಳ್ಬೇಕು.
ಕೊಡ್ರಿ. ಇವತ್ತು ಹೆಣ್ಮಕ್ಳು 12 ಗಂಟೆ ನಿರ್ಭಯದಿಂದ ಬರಕ್ ಹೋಗ್ತಾ ಇಲ್ಲ. ಇವತ್ತು ಡೇ ಬೈ ಡೇ ಹೆಣ್ಮಕ್ಳ ಮೇಲೆ ಕ್ರೈಮ್ಸ್ಗಳು ಆಗ್ತಾ ಇದೆ. ಇವತ್ತು ಮೇನಾಗಿ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಕೊಡ್ಬೇಕು. ಇವತ್ತು ಮಕ್ಕಳಲ್ಲಿ ಕೂಡ ಉನ್ನತ ಸಂಸ್ಕೃತಿ ಬೆಳಿಬೇಕು. ಇವತ್ತು ಒಳ್ಳೆ ನೈತಿಕತೆ ಬರ್ಬೇಕು. ಇವತ್ತು ಅಂತ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಜೊತೆಗೆ ಇವತ್ತು ನಿಮಗೆ ಆಲ್ರೆಡಿ ಗೊತ್ತಿರುವ ಹಾಗೆ ಈ ಘಟನೆ ನಡೆದಿದೆ. ಈ ಘಟನೆ ನಾವು ಉಗ್ರವಾಗಿ ಖಂಡಿಸ್ತೀವಿ. ಯಾರೇ ಆಗ್ಲಿ, ಇವತ್ತು ಏನು ಅಂತ ಹೆಣ್ಮಕ್ಳ ಮೇಲೆ ಇವತ್ತು ಅತ್ಯಾಚಾರ ಮತ್ತೆ ಏನ್ ಕೊಲೆ ಆಗಿದೆ, ಅವ್ರು ಯಾರೇ ಆಗ್ಲಿ, ಪ್ರಿನ್ಸಿಪಾಲ್ ಆಗ್ಲಿ, ಯಾರೇ.